ನಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳು, ತುಂಬ ಕಷ್ಟಗಳು, ತುಂಬ ಸಮಸ್ಯೆಗಳು, ಈ ಎಲ್ಲ ಸಮಸ್ಯೆಗೆ ನಾವು ಮಗುವೊಂದು ಹುಟ್ಟದ ಹಾಗೆ ಬರೆಯೋದೇ ಜಾತಕ. ಆ ಜಾತಕ ಬರೀಬೇಕು ಅಂದರೆ ನಾವು ಜ್ಯೋತಿಷ್ಯರನ್ನು ನೋಡಬೇಕು. ಜ್ಯೋತಿಷ್ಯರನ್ನು ನೋಡಿದಾಗ ಜ್ಯೋತಿಷ್ಯರು ಏನೇನು ಯಾವ್ಯಾವ ಗ್ರಹದಿಂದ ಏನು ತೊಂದರೆ, ಏನು ಒಳ್ಳೆಯದು ಅನ್ನೋದನ್ನು ಸಹಿತ ತಿಳಿಸ್ತಾರೆ. ಜ್ಯೋತಿಷ್ಯರಿಲ್ಲದೆ ನಾವು ನೋಡೋದೇ ಇಲ್ಲ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ರೀತಿಯ ಸಮಸ್ಯೆಗಳು ನಿಮಗೇನಾದರೂ ಇದ್ದರೆ, ಕಷ್ಟಗಳು ಏನಾದರೂ ಇದ್ದರೆ ನನ್ನ ವಿಡಿಯೋದಲ್ಲಿ ಬರುವಂಥ ನಂಬರಿಗೆ ಕಾಲ್ ಮಾಡಿ. ಮಂಜುನಾಥ್ ಭಟ್ ಅಂತ ತಾಯಿ ಮಾರಿಕಾಂಬ ಆರಾಧಕರು, ರಾಯರ ಪರಮ ಭಕ್ತರಾದಂಥ ಇವರು ನಿಮಗೆ ಶಾಶ್ವತವಾದಂಥ ಪರಿಹಾರವನ್ನು ಕೊಡ್ತಾರೆ. ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಯರ ಭಕ್ತರೊಬ್ಬರು ನನ್ನ ಹತ್ರ ಮಾತಾಡಿರೋದು, ಬಹುಶಃ ವಯಸ್ಸಲ್ಲಿ ತುಂಬ ಸಣ್ಣವಳು, ತುಂಬ ಸಣ್ಣಂಥ ರಾಯರ ಭಕ್ತೆ. ಆ ಮಾತುಗಳನ್ನು ಕೇಳ್ತಾ ಇರುವಾಗ ನಾವು ಇವತ್ತು ನಮಗೇನೋ ಗೊತ್ತಿದೆ ಅಂತ ಹೇಳಕ್ ಹೋಗ್ತೀವಿ, ಆದರೆ ನನಗೆ ಆಶ್ಚರ್ಯ ಆಗಿರೋದು ಅಂದರೆ ಆ ಮಾತುಗಳನ್ನೆಲ್ಲ ಕೇಳ್ತಾ ಇದ್ದಾಗ ಇನ್ನೂ ಕೇಳಬೇಕು ಅನಿಸೋದು. ಆ ರೀತಿಯ ವಿಷಯಗಳನ್ನು ಆ ಹೆಣ್ಣುಮಗಳು ಹೇಳ್ತಾ ಹೋಗ್ತಾಳೆ. ತುಂಬ ಸಣ್ಣ ಏಜು, ಏನು ದೊಡ್ಡ ಏಜಿನವಳಲ್ಲ, ಆದರೆ ಎಷ್ಟು ತಿಳ್ಕೊಂಡಿದ್ದಾಳೆ, ಆ ದೇವ್ರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾಳೆ, ಆಗು ಹೋಗುಗಳ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾಳೆ. ಆಶ್ಚರ್ಯ ಆಗುತ್ತೆ ನನಗೆ. ನಾನು ಕೇಳ್ತಾ ಇರುವಾಗ ನನಗನ್ಸಿದೆ, ಈ ಹೆಣ್ಣು ಮಗಳಿದ್ರು ನಾವೇನೂ ಅಲ್ಲ ಅಂತ. ನಾವೇನೂ ಅಲ್ಲ ಬಿಡಿ, ಆದರೆ ನಾವು ಆ ರೀತಿ ತಿಳ್ಕೊಂಡೇ ಇಲ್ಲ, ಏನು ಯಾವುದು ಗೊತ್ತಿಲ್ಲ. ಆ ಹೆಣ್ಣುಮಗಳು ಕೇಳುವಂಥ ಪ್ರಶ್ನೆ ನೋಡಿ ಏನು ಚಂದ ಹೇಳ್ತಾಳಂದೆ, ಯಾರಿಗಾದರೂ ಏನಾದರೂ ತೊಂದರೆ ಕೊಡು ಅಂತ ಹೇಳೋಕೆ ನಾವು ಯಾರು? ನಾವು ಯಾರಮ್ಮ ಯಾರಿಗಾದರೂ ತೊಂದರೆ ಕೊಡು ಅಂತ ಹೇಳೋಕೆ? ನಾವು ಯಾರಿಗೋ ಬೈದಿರ್ತೇವೆ, ಅವ್ರ ಮನೇಲಿ ಏನೋ ತೊಂದರೆಗಳಾಗಿರುತ್ತೆ, ನಮಗೆ ಖುಷಿ ಆಗುತ್ತೆ. ಏ ನನಗೆ ಆವತ್ತು ಬೈದಿರ್ತಾಳೆ ಬೈದಿದ್ದಾಳಲ್ವಾ, ಇವತ್ತು ತಕ್ಕ ಶಾಸ್ತಿ ಆಯಿತು, ದೇವ್ರು ಕೊಟ್ಟ. ಅಂದರೆ ದೇವರನ್ನ ಕಷ್ಟ ಕೊಡು, ಯಾರಿಗೂ ಹಿಂಸೆ ಕೊಡುವಂಥ ದೇವರನ್ನ ಬೇಡೋದ ನಾವು? ಅದಕ್ಕೋಸ್ಕರ ನಾವು ದೇವರನ್ನ ಆರಾಧನೆ ಮಾಡ್ತಾ ಇದ್ದೀವ. ನಾನು ಒಂದು ಕಡೆಯಲ್ಲಿ ಬೈದಾಗ, ಆ ಮನೆಯಲ್ಲಿ ಏನೋ ಒಂದು ಅನಾಹುತ ಆಯಿತು ಅಂದಾಗ ನಾನು ಸಂಕಟ ಪಡಬೇಕು. ನನ್ನನ್ನು ಪೂಜೆ ಮಾಡುವ ದೇವರ ಎದುರುಗಡೆಯಲ್ಲಿ ನಾನು ಸಂಕಟ ಪಡಬೇಕು. ಯಾಕೆ ಸಂಕಟ ಪಡಬೇಕು? ನಿನ್ನನ್ನು ಪೂಜೆ ಮಾಡ್ತಾ ಇದ್ದೀನಿ, ನಾನು ಆಡಿರೋ ಒಂದು ಮಾತಿಂದ ಅಲ್ಲಿ ಆ ರೀತಿ ಆಯ್ತಲ್ಲ, ಆ ಕಳಂಕ ನನ್ನ ಮೇಲೆ ತಂದು ಬಿಟ್ಟಿಯಲ್ಲ ತಂದೆ, ನೀನು ಯಾಕೆ ನನ್ನ ಬಾಯಲ್ಲಿ ನುಡಿಸ್ದೆ? ಎಷ್ಟೊತ್ತಿಗೂ ನಿನ್ನ ನಾಮಸ್ಮರಣೆಯನ್ನ ಮಾಡ್ತಾ ಇರುವಂಥ ನನ್ನ ಬಾಯಲ್ಲಿ ಆ ನಾಮ ಆ ಇದನ್ನು ಯಾಕೆ ನುಡಿಸ್ದೆ? ನುಡಿಸಿ ನೋಡು ಏನಾಗೋಯ್ತು ಇವತ್ತು ಅಂತ, ಆ ಕಳಂಕ ನನ್ನ ಮೇಲೆ ಬಂತು ತಾನೆ ಅಂತೇಳಿ ಆ ರಾಯರೆದುರು ಕೂತು ಅಳಬೇಕು.
ನನಗೆ ಯಾರೋ ಕಷ್ಟ ಕೊಟ್ಟರು, ಯಾರೋ ತೊಂದರೆ ಕೊಟ್ಟರು ಅಂತ ಅಳೋದಲ್ಲ. ನಾನು ಯಾರಿಗೆ ತೊಂದರೆ ಕೊಟ್ಟೆ, ಆ ತೊಂದರೆಯಿಂದ ಏನಾಯಿತು, ಅದು ಮಾಡಬೇಡಪ್ಪ. ನಾನು ನಿನ್ನನ್ನು ಆರಾಧನೆ ಮಾಡ್ತಾ ಇರೋದು, ನಿನ್ನನ್ನು ಆರಾಧನೆ ಮಾಡ್ತಾ ಇದ್ದಾದ್ಮೇಲೆ ನಿನ್ನ ಸ್ಮರಣೆ ನನ್ನ ಬಾಯಲ್ಲಿ ಬರುತ್ತೆ ಅಂತ ಆದಮೇಲೆ ಒಳ್ಳೇದಾಗಬೇಕಲ್ವಾ? ನನಗೆ ಯಾರಿಗೇನೇ ಹೇಳಿದ್ರು ಒಳ್ಳೇದಾಗಲಿ ಅನ್ನೋದನ್ನು ಎಷ್ಟು ಜನ ಕೇಳ್ಕೊತಾರಮ್ಮ ಇವತ್ತು. ನಾನು ನಾನು ಇವತ್ತು ಹರಿನಾಮ ಸ್ಮರಣೆ ಮಾಡ್ತಾ ಇದ್ದೀನಿ, ಕೃಷ್ಣನಾಮ ಸ್ಮರಣೆ ಮಾಡ್ತಾ ಇದ್ದೀನಿ, ರಾಮನಾಮ ಸ್ಮರಣೆ ಮಾಡ್ತಾ ಇದ್ದೀನಿ, ನನ್ನ ರಾಯರ ಸ್ಮರಣೆಯನ್ನು ಮಾಡ್ತಾ ಇದ್ದೀನಿ. ಹಾಗಾದರೆ ಮನಸ್ಪೂರ್ವಕವಾಗಿ ನಾನಿವತ್ತು ನಿಮ್ಮೆಲ್ಲರ ಸ್ಮರಣೆಯನ್ನು ಮಾಡ್ತಾ ಇದ್ದೀನಿ. ನನ್ನ ಬಾಯಲ್ಲಿ ಒಳ್ಳೆಯದನ್ನು ಬರಲಿ, ಮತ್ತೊಬ್ಬರಿಗೆ ಒಳ್ಳೇದಾಗಲಿ. ಇಲ್ಲಮ್ಮ, ಇನ್ನೆಲ್ಲೋ ಸಾವಿರದಲ್ಲೂ ಒಂದು ಹತ್ತು ಜನ ಮತ್ತೊಬ್ಬರಿಗೆ ಒಳ್ಳೇದಾಗಲಿ ಅಂತ ಹಾರೈಸೋರು, ಇಲ್ಲ ಅಂದ್ರೆ ಹಾರೈಸಲ್ಲಮ್ಮ. ಆ ಹಕ್ಕು ನಮಗಿಲ್ಲಮ್ಮ. ಮತ್ತೊಬ್ಬರಿಗೆ ಕಷ್ಟ ಕೊಡು, ಮತ್ತೊಬ್ಬರಿಗೆ ತೊಂದರೆ ಕೊಡು, ನನಗವ್ರು ಹಂಗಂದ್ರು, ನನಗವ್ರು ಹಿಂಗಂದ್ರು, ಆ ಒಂದು ತೊಂದರೆ ಕೊಡುವಂಥ ಹೇಳುವಂಥ ಹಕ್ಕು ನಮಗಿಲ್ಲಮ್ಮ, ಖಂಡಿತ ನಮಗಿಲ್ಲ. ನಮ್ಮ ದೇವರನ್ನ ನಾವು ಪೂಜೆ ಮಾಡೋದು ಶಾಂತಿ ಕೊಡು, ಮನಸ್ಸಿಗೆ ನೆಮ್ಮದಿ ಕೊಡು, ಶಾಂತಿ ಕೊಡು. ಮತ್ತೊಬ್ಬರ ಮನೆಯ ಶಾಂತಿಯನ್ನು ಹಾಳು ಮಾಡುವಂಥ ದೇವ್ರ ಹತ್ರ ನಾವು ಬೇಡೋದಲ್ಲ. ಆದರೆ ನಾವುಗಳು ಇವತ್ತದೇ ಕೆಲಸನ ಎಷ್ಟೋ ಜನ ನನ್ನ ಕಣ್ ಕಣ್ಮುಂದೆ ಮಾಡ್ತಾ ಇದ್ದಾರಮ್ಮ. ಆದರೆ ನಾನು ಮಾತ್ರ ಮಾಡೋದಿಲ್ಲ. ನಾನು ಮತ್ತೊಬ್ಬರ ವಿಷಯನ ಆಡ್ಕೊಳ್ಳೋದು ಅಥವಾ ನನ್ನ ಹತ್ರ ಸಾಧ್ಯ ಇದೆಯಾ ಒಂದು ಒಳ್ಳೆಯದನ್ನು ಹೇಳ್ತೀನಿ, ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ. ಯಾರಾದರೂ ನನ್ನ ಎದುರುಗಡೆ ಬೇರೆಯವ್ರನ್ನ ಬೈತಾ ಇದ್ದರೆ ನಾನೇ ಬೈತೇನೆ. ಬೈಯುವಂಥ ಹಕ್ಕು ನಿಮಗೇನಿದೆ? ಬೈಬಿಡಿ, ಯಾಕೆ ಬೈತಾ ಇದ್ದೀರಿ ಅವರಿಗೆ ಅಂಥೇಳಿ ನಾನು ಬೈತೀನಮ್ಮ. ರಾಯರನ್ನ ಆರಾಧನೆ ಮಾಡ್ತಾ ಇದ್ದೀರಿ, ಶ್ರೀಹರಿಯನ್ನು ಆರಾಧನೆ ಮಾಡ್ತಾ ಇದ್ದೀವಿ ಅಂದರೆ ಒಂದೇ ಒಂದನ್ನು ಕೇಳಿ, ನಾನು ಇವತ್ತು ನಿನ್ನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀನಪ್ಪ, ನನ್ನ ಬಾಯಲ್ಲಿ ಒಳ್ಳೆಯದನ್ನು ನುಡಿಸು, ನನ್ನ ಬಾಯಲ್ಲಿ ಮತ್ತೊಬ್ಬರಿಗೆ ಆಶೀರ್ವಾದ ಮಾಡಿ ಅವರಿಗೆ ಒಳ್ಳೇದಾಗಲಿ ಅನ್ನೋದನ್ನು ನುಡ್ಸಪ್ಪ. ಅದನ್ನು ಬಿಟ್ಟು ಯಾರೋ ಏನೋ ಹೇಳಿದರೆ ನನಗೆ ಸಿಟ್ಟು ಬರುತ್ತೆ, ನನ್ನ ವಿಷಯ ಹೇಳಿದರೆ ನನಗೆ ಸಿಟ್ಟು ಬರುತ್ತೆ. ಆದರೆ ನಾನು ಯಾರ್ದು ವಿಷಯ ಹೇಳುವಾಗ ಅದು ನನಗೆ ಮಜಾ ಕೊಡುತ್ತೆ. ನನ್ನ ವಿಷಯ ಬಂತು ಅಂದ ತಕ್ಷಣ ನಾವು ಎಷ್ಟು ಬೈತೀವಿ, ಅವ್ರು ಹಂಗಾಗಲಿ, ಅವ್ರು ಹಿಂಗಾಗಲಿ, ಅವ್ರಿಗೆ ತಪ್ಪೋದಿಲ್ಲ, ನನ್ನ ದೇವರಿದ್ದಾನೆ, ಹಾಗಿದ್ದಾನೆ, ಹೀಗಿದ್ದಾನೆ ಅಂತಾರೆ. ಅದೇ ನಾವು ಮತ್ತೊಬ್ಬರಿಗೆ ಹೇಳಿದಾಗ ಅವರಿಗೂ ಅದೇ ರೀತಿ ನೋವಾಗುತ್ತೆ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಹರಿಯನ್ನೇ ನೀವು ಎಷ್ಟು ಪೂಜೆ ಪುರಸ್ಕಾರ ಮಾಡಿ ಅಮ್ಮ, ನೀವು ಯಾವ ರೀತಿ ಪೂಜೆ ಪುರಸ್ಕಾರ ಮಾಡಿ, ಇದನ್ನು ನೀವು ಬಾಯಲ್ಲಿಟ್ಕೊಂಡು ಮತ್ತೊಬ್ಬರ ಏಳಿಗೆಯನ್ನು ನೋಡದೆ ಮತ್ತೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಮಾಡಿ, ಮತ್ತೊಬ್ಬರ ಏಳಿಗೆಯನ್ನು ನೋಡಿ ಹೊಟ್ಟೆ ಕಿಚ್ಚು ಮಾಡ್ತಾ ಇದ್ರೆ ಫಲ ಏನೂ ಇಲ್ಲಮ್ಮ. ಮತ್ತೊಬ್ಬರಿಗೆ ನಾನು ನಂಬಿದ ದೇವರಿದೆ ಅಂತ ಮತ್ತೊಬ್ಬರಿಗೆ ನೀವು ಹೇಳ್ತೀರಿ ಅಂತಾದರೆ ದೇವರು ನ್ಯಾಯ ಅನ್ಯಾಯ ನೋಡಲ್ವಾ? ಖಂಡಿತ ನೋಡ್ತಾನಮ್ಮ. ಯಾಕೆ ನಾವು ಅದನ್ನೆಲ್ಲ ಯಾಕೆ ಮಾಡಬೇಕು? ನನ್ನ ಬಾಯಲ್ಲಿ ಹರಿನಾಮ ಸ್ಮರಣೆ ಬರ್ತಾ ಇದೆ, ನನ್ನ ಬಾಯಲ್ಲಿ ರಾಘವೇಂದ್ರ ಸ್ವಾಮಿಯ ಸ್ಮರಣೆ ಬರ್ತಾ ಇದೆ ಅಂದರೆ ಒಳ್ಳೇದನ್ನು ಮಾಡಪ್ಪ ಮತ್ತೊಬ್ಬರಿಗೆ. ಆ ಒಳ್ಳೇದನ್ನು ಮಾಡಿದಾಗ ಅವ್ರು ಹೇಳಬೇಕು, ಆವತ್ತು ಇವರು ಹಾರೈಸಿದ್ರು, ಆವತ್ತು ಇವರು ಹಾರೈಸಿದ್ದಕ್ಕೆ ಇವತ್ತು ನನಗೆ ಒಳ್ಳೇದಾಯಿತು, ಅವರು ಬಾಯಿ ಚೆನ್ನಾಗಿದೆಪ್ಪ. ನಾವೀಗ ಮಾತಿಗೆ ಹೇಳ್ತೇವಲ್ಲ, ಏನಾದ್ರು ಕೆಟ್ಟ ಯಪ್ಪ ಬಾಯಲ್ಲಿ ಏನಿದೆ ಮಚ್ಚೆ ಇದೆಯಾ ಅಂತೇವೆ ನಾವು ಅಲ್ವಾ? ಹಾಗಾಗಮ್ಮ ಒಳ್ಳೇದನ್ನು ಆಡಿದಾಗ ದೇವರ ಆಶೀರ್ವಾದ ಜೊತೆಗೆ ಯಾರದ್ರಿಂದ ಒಳ್ಳೇದಾಗಿರ್ತಾರೆ ಅವರ ಆಶೀರ್ವಾದನೂ ಇರುತ್ತಮ್ಮ ನಮಗೆ. ನಾನು ಅದಕ್ಕೆ ಯಾರಿಗೂ ಏನೂ ಹೇಳಲ್ಲ. ಹಾಗೆ ಒಂದು ಘಟನೆಯನ್ನು ಹೇಳ್ತಾರೆ ಹೆಣ್ಮಗಳು. ಅವರು ತಿರುಪತಿಗೆ ಒಂದು ಇವರು ಒಟ್ಟಾಗಿ ಹೋಗ್ತಾರೆ, ಒಂದು ಇಪ್ಪತ್ತಿಪ್ಪತ್ತೈದು ಜನ ಒಟ್ಟಾಗಿ, ಬರೀ ಲೇಡೀಸೇ ಒಟ್ಟಾಗಿ ಹೋಗ್ತಾರೆ. ಈ ಪ್ಯಾಕೇಜ್ ನಮ್ನಿ ಅಂತಾರಲ್ವ, ಪ್ಯಾಕೇಜ್ ಅಲ್ಲ ಅದು, ಎಲ್ಲರೂ ಮಾತಾಡಿಕೊಂಡು ಅವರು ಒಂದು ಇಪ್ಪತ್ತೈದು ಜನ ಹೋಗ್ತಾರೆ, ಇಪ್ಪತ್ತೆರಡು ಇಪ್ಪತ್ತೈದು ಜನ ತಿರುಪತಿಗೆ ಹೋಗ್ತಾರೆ. ತಿರುಪತಿಯಲ್ಲಿ ಹೋದ ತಕ್ಷಣ ಏನು ದರ್ಶನ ಆಗುತ್ತಾ? ಇಲ್ಲ, ಎರಡು ದಿವಸ ಬೇಕು, ಕೆಲವರಿಗೆ ಮೂರು ದಿನ ಆಗುತ್ತೆ, ಕೆಲವರು ಒಂದೇ ದಿನ ಸಿಗುತ್ತೆ. ಅದು ಶ್ರೀನಿವಾಸನ ಲೀಲೆ, ಹೇಳಕ್ ಬರೋದಿಲ್ಲ. ಶ್ರೀನಿವಾಸನನ್ನ ನೋಡೋಕೆ ತಿರುಪತಿಗೆ ಎಲ್ಲರೂ ಒಟ್ಟಾಗಿ ಹೋಗಿದ್ದಾರೆ. ಎಲ್ಲರೂ ಒಟ್ಟಾಗಿ ಹೋದಾಗ ಏನಾಗಿದೆ, ಅಲ್ಲಿ ಇಬ್ಬರು ತಾಯಿ ಮಕ್ಕಳಿದ್ದಾರೆ, ತಾಯಿ ಮತ್ತೆ ಮಗಳು. ತಾಯಿ ತುಂಬ ವಯಸ್ಸಾಗಿದೆ, ಜೊತೆಗೆ ಮಗಳು ವಯಸ್ಸಾಗಿದೆ, ಅಂದ್ರೆ ಹೇಳುವಷ್ಟು ದೊಡ್ಡ ವಯಸ್ಸು ಅಂತ ಹೇಳೋಕ್ಕಾಗಲ್ಲ. ಆಗ ಏನು ಮಾಡ್ತಾರೆ, ಅವರಿಗಲ್ಲಿ ಓಡಾಡುವಾಗ ಮಾಡುವಾಗಲ್ಲ ಪಾಪ ಈ ಹೆಣ್ಣುಮಗಳ ಕೈಯನ್ನು ಹಿಡ್ಕೋತಾರೆ. ಅಂದರೆ ಈ ಹೆಣ್ಮಗಳು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾಳೆ ಅವರಿಬ್ಬರನ್ನ, ಎಲ್ಲಿ ಹೋಗದಿದ್ರು ಅವ್ರನ್ನ ಕರ್ಕೊಂಡು ಹೋಗ್ತಾಳೆ. ಎಲ್ಲಿ ಎಷ್ಟರ ಮಟ್ಟಿಗೆ ಅಂದ್ರೆ ಮಲಗೋದು ಸಹಿತ ಜೊತೆಗೆ, ಊಟಕ್ಕೂ ಸಹಿತ ಜೊತೆಗೆ, ಈ ರೀತಿಯಾಗಿ ಅವರು ಆ ಅಷ್ಟು ಹಚ್ಕೋಬಿಟ್ರು ಆ ಹೆಣ್ಮಗಳನ್ನ. ಆಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ಇದ್ದಾರಲ್ವ ಅವರು, ಆದ್ರೆ ಸ್ವಲ್ಪ ಹೆಡ್ ಅಂತ ಇರ್ತಾರೆ, ಕರ್ಕೊಂಡು ಹೋಗೋರು ಸ್ವಲ್ಪ ಹೆಡ್ ಅಂತ ಇರ್ತಾರಲ್ವ. ಈಗ ನಾನು ಒಂದು ಬನ್ನಿ ಒಂದು ಇಪ್ಪತ್ತೈದು ಜನ ಒಟ್ಟಾಗು, ಆವಾಗ ಆ ನಮ್ಮ ಮೇಡಮ್ ನಮ್ಮ ಅಮ್ಮ ಹೆಡ್ ಇದಕ್ಕೆ ಅಂತ ಸ್ವಲ್ಪ ಕಾಳಜಿಯನ್ನು ತಗೊಳ್ಬೋದು. ಈಗ ನಾನೀಗ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಷ್ಟು ಜನ ಒಟ್ಟಾಗಿ ನಾವು ಹೋಗ್ತಾ ಇದ್ದೀವಿ ಅಂದರೆ ನೀ ಇಲ್ಲಿ ಹೋಗ್ಬೇಡ, ನೀ ಅಲ್ಲಿ ಹೋಗ್ಬೇಡ, ಆ ಕಾಳಜಿಯನ್ನು ತಗೊಳ್ಳುವಂಥದ್ದು ಅಥವಾ ಏನೋ ಅಂತೂ ಹೆಡ್ಡು. ಆಗ ಇವು ಅವ್ರು ನೋಡ್ತಾರೆ ಇವರನ್ನ, ಅವ್ರನ್ನ ಕರ್ಕೊಂಡು ಹೋಗೋದು, ಕರ್ಕೊಬರೋದು, ಪಕ್ಕದಲ್ಲಿ ಮನ್ಸ್ಕೊಳ್ಳೋದು ಎಲ್ಲನೂ ನೋಡ್ತಾರೆ. ಅವಾಗ ಅಷ್ಟು ಜನ ಜೊತೆಗಿರುವಾಗಲೇ ಹೇಳ್ತಾರೆ, ಬೈತಾರೆ ಆ ಹೆಣ್ಣುಮಗಳಿಗೆ ಬೈತಾರೆ, ಯಾಕೆ ಅವ್ರನ್ನ ಯಾಕೆ ಕರ್ಕೊಂಡು ತಿರ್ಗ್ತಾ ಇದೀಯಾ ನೀನು, ನಿನಗೇನು ಹಕ್ಕಿದೆ, ಹೋಗ್ತಾರೆ ಅವರು, ಓಡಾಡ್ತಾರೆ, ನೀನು ಯಾಕೆ ಹಿಡ್ಕೊಂಡಿದ್ಯಾ ಅವರನ್ನ, ಹಿಡ್ಕೊಂತ ನಿನ್ನ ಹತ್ರ ನಾವ್ಯಾರಾದ್ರೂ ಹೇಳಿದ್ವಾ, ಯಾಕೆ ನೀನು ಹಂಗೆ ಮಾಡ್ತಾ ಇದ್ದೀಯಾ ಅಂತೇಳಿ ಬೈತಾರೆ. ಆ ಹೆಣ್ಣು ಮಗಳಿಗೆ ಬೈದಿದ್ದಕ್ಕೆ ಪಶ್ಚಾತ್ತಾಪ ಆಗಿಲ್ಲ ಅಲ್ಲಿ, ಅಷ್ಟೂ ಜನರು ಎದುರುಗಡೆ ಬೈದಿದ್ದಕ್ಕೆ ನೋವಾಗಿರೋದು. ಅದನ್ನೇ ಕರೆದು ಅವರೇನು ಓಡಾಡ್ದಿದ್ದವರಲ್ಲ, ಅವ್ರ ಮಗಳಿದ್ದಾಳೆ, ಕರ್ಕೊಂಡು ತಿರುಗ್ತಾಳೆ, ನೀನು ಯಾಕೆ ಹಂಗೆ ಮಾಡ್ತಾ ಇದ್ದೀಯಾ ಅಂದಿದ್ರೆ ಆ ಹೆಣ್ಣು ಮಗಳಿಗೆ ನೋವು ಆಗ್ತಿರ್ಲಿಲ್ಲ. ಆದರೆ ನಾನಮ್ಮ ತಿರ್ಗಾ ಅವ್ರಿಗೆ ಏನೂ ಹೇಳಲಿಲ್ಲಮ್ಮ. ಆ ತಿರುಪತಿಯ ಸನ್ನಿಧಾನದಲ್ಲಿ ನನಗೇನು ಹೇಳಲಿಲ್ಲಮ್ಮ, ಸುಮ್ಮನಾದೆ ನಾನು, ನನಗೇನು ಮಾತಾಡಿಲ್ಲ. ರಾತ್ರಿ ಮಲಗಿದ್ದೆ, ಪಾಪ ತಾಯಿ ಮಗಳಿಬ್ರು ಅಕ್ಕಪಕ್ಕ, ಮುಂಚಿನ ದಿವಸ ಮಲಗಿದ್ರಲ್ವಾ, ಇವತ್ತು ಪಾಪ ಅಕ್ಕಪಕ್ಕ ಮಲಗಿದ್ರು. ಆದರೆ ನನಗೆ ನಿದ್ದೆ ಬರ್ತಾ ಇಲ್ಲ ಅಮ್ಮ, ನಿದ್ರೆ ಬರ್ತಾ ಇಲ್ಲ. ಹಾಗೆ ಆ ತಾಯಿ ಹೇಳ್ತಾ ಇದ್ದಾರೆ, ಅಜ್ಜಿ ಹೇಳ್ತಾ ಇದ್ದಾರೆ, ಮಗ ಯಾಕೆ ನಿದ್ದೆ ಯಾಕೆ ಮಾಡ್ತಾ ಇಲ್ಲ, ಅವ್ರು ಹೇಳಿದ್ಕೆಲ್ಲ ನೀನು ಚಿಂತೆ ಮಾಡಬೇಡ, ಯಾಕೆ ಮಾಡ್ತೀಯ ಚಿಂತೆನ, ಬಿಟ್ಟು ಬಿಡು, ನಿದ್ದೆ ಮಾಡು ಅಂತ. ಮತ್ತೆ ಎಚ್ಚರಾಗಿ ನೋಡ್ತಾರೆ, ಆಗಲೂ ನಿದ್ದೆ ಮಾಡಿಲ್ಲ. ಯಾಕೆ ಮಗಳೇ ನಿದ್ರೆ ಬಂದಿಲ್ವಾ ಅಂತ ಅವ್ರು ಕೇಳ್ತಾರೆ. ನಿದ್ರೆ ಬಂದಿಲ್ಲ, ಆದರೆ ಬೆಳಿಗ್ಗೆ ಏನೋ ಆಗತ್ತೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ಅದು ಏನು ಅಂತ ನನಗೆ ಗೊತ್ತಿಲ್ಲ.
ಏನೋ ಆಗುತ್ತೆ ಅಂತ ಅನ್ನಿಸ್ತಾ ಇದೆ ನನಗೆ ಅಂತ. ಆಯಿತು, ಬೆಳಿಗ್ಗೆ ಎಲ್ಲ ಹೇಳ್ತಾರೆ. ಎದ್ದು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಮತ್ತೆ ದರ್ಶನಕ್ಕೆ ಬಂದು ನಿಲ್ತಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ಒಂದೇ ಲೈನಲ್ಲಿ ದರ್ಶನಕ್ಕೆ ನಿಂತಿದ್ದಾರೆ. ನೋಡಿ, ಆ ಹೆಣ್ಣುಮಗಳು ಬೈದಿಲ್ಲ, ನಾವು ದೇವ್ರಿಗೆ ಹೇಳಬೇಕಾಗಿಲ್ಲ, ನನಗೆ ಅವರು ಬೈದ್ರಲ್ವಾ ನೀನು ಅವ್ರಿಗೆ ತೋರಿಸು ಅಂಥೇಳಿ ನಾವು ಹೇಳಬೇಕಾಗಿಲ್ಲ. ದೇವರೇ, ದೇವ್ರಿಗದು ನ್ಯಾಯ ಅಲ್ಲ ಅಂತಾದರೆ ದೇವ್ರು ತೋರಿಸ್ತಾನೆ. ಆವಾಗ ಲೈನಲ್ಲಿ ನಿಂತಿದ್ದಾರೆ. ಲೈನಲ್ಲಿ ನಿಂತಾಗ ಒಂದು ಕೇರಳದ ಲೇಡಿ ಕೇರಳದ ಲೇಡಿ ಈ ಹೆಣ್ಣು ಮಗಳಿಗೆ ಬೈದವರಿಗೆ ಬೈತಾ ಇದ್ದಾರೆ. ಯಾವ ರೀತಿ ಬೈತಾ ಇದ್ದಾರೆ ಅಂದರೆ ಹಿಗ್ಗಾ ಮುಗ್ಗ ಬೈತಾ ಇದ್ದಾರೆ ಬೈತಾ ಇದ್ದಾರೆ. ಎಷ್ಟು ಮಟ್ಟಕ್ಕೆ ಬಂದರು ಅಂದರೆ ಕೈ ಎತ್ತಿ ಹೊಡೆಯೋ ಮಟ್ಟಕ್ಕೂ ಬರ್ತಾರೆ ಅವರು. ನಾವಾಗಿದ್ರೆ ಏನಂತಿದ್ವಿ ಹೇಳಿ, ಆ ಹಾ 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 ನಿನ್ನೆ ನನಗೆ ಬೈದಿದ್ರಲ್ವಾ, ಇವತ್ತು ಸರಿ ಆಯಿತು ಅಂತ. ಆದರೆ ಈ ಹೆಣ್ಣುಮಗಳು ಹಂಗೆ ಹೇಳಲಿಲ್ಲ. ನಿತ್ತಲ್ಲೇ ತಿರುಪತಿ ತಿಮ್ಮಪ್ಪನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಅಯ್ಯೋ ತಿಮ್ಮಪ್ಪ, ನಾರಾಯಣ, ಶ್ರೀಹರಿ, ನನ್ನ ಹತ್ರ ನೋಡೋಕ್ಕಾಗಲ್ಲಪ್ಪ, ನನಗಿಂತಲೂ ದೊಡ್ಡವ್ರು ಕಾಣೋರು, ಆ ರೀತಿ ಅವರು ಬೈಸ್ಕೊಳ್ಳೋದು ನನ್ನ ಹತ್ರ ನೋಡೋಕ್ಕಾಗಲ್ಲ, ದಯವಿಟ್ಟು ಆ ಕೇರಳ ಲೇಡಿನ ಕಳಿಸ್ಬಿಡಪ್ಪ, ನನ್ನ ಹತ್ರ ಆಗ್ತಾ ಇಲ್ಲಪ್ಪ, ನಾನು ಆ ಖುಷಿ ಪಡುವಂಥ ಹೆಣ್ಣು ಮಗಳು ಅಲ್ಲಪ್ಪ ನಾನು, ದಯವಿಟ್ಟು ನೀನು ಅವರನ್ನು ವಾಪಸ್ ಕಳಿಸು ಅಂತೇಳಿ ನಿತ್ತಲ್ಲೇ ನಾರಾಯಣನನ್ನು ಸ್ಮರಣೆ ಮಾಡ್ತಾಳೆ ಹೆಣ್ಣುಮಗಳು. ಸ್ಮರಣೆ ಮಾಡಿ ಕಣ್ಣು ಬಿಡೋದ್ರೊಳಗೆ ಆ ಲೇಡಿ ಎದ್ದು ಹೊರಟಿದ್ದಾಳೆ. ಆಮೇಲೆ ಏನಾಗುತ್ತೆ, ಆಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ ಮೇಲೆ ಇವಳು ತನಗೇನು ಬೇಡ, ಯಾಕಂದ್ರೆ ಮುಂಚಿನ ದಿವಸ ಬೈದಿದ್ದಾರಲ್ವಾ, ತನಗೇನು ಬೇಡ ಅಂತ ಅವರಿಬ್ಬರೂ ಕೈ ಹಿಡ್ಕೊಂಡಿಲ್ಲ, ಸುಮ್ಮನೆ ತನ್ನಷ್ಟಕ್ಕೆ ನಾ ಇದ್ದಾಳೆ. ಅವ್ರಿಗೆ ಹೇಳ್ಬಿಟ್ಟಿದ್ದಾಳೆ, ಅಮ್ಮ ನನ್ನ ಕೈ ಯಾರು ನೀವು ಹಿಡಿಬೇಡಿ, ಎಲ್ಲರೂ ಬಂದಾಗೆ ನೀವು ಬನ್ನಿ ಅಮ್ಮ ಅಂತ ಹೇಳಿದಾಳೆ. ಆಗ ಇವರಿಬ್ಬರು ಕೈಯನ್ನು ಹಿಡ್ಕೊಂಡಿದ್ದಾರೆ, ಅಜ್ಜಿ ಮತ್ತು ಅಜ್ಜಿ ಮಗಳ ಕೈಯನ್ನು ಹಿಡ್ಕೊಂಡು ಬಂದು ಇವಳು ಕೈ ಮೇಲೆ ಇಡ್ತಾರೆ. ಹೋಗುವವರೆಗೂ ಇವರು ಜವಾಬ್ದಾರಿ ನಿಂದು, ನೀನುಂಟು ಅವರುಂಟು, ನಂದು ಏನೂ ಇಲ್ಲ. ಅಂದರೆ ಪಶ್ಚಾತ್ತಾಪ ಅಲ್ಲಿ ಮನೆ ಮಾಡಿದೆ, ಗೊತ್ತಾಗಿದೆ ನಾನು ನಿನ್ನೆ ಹಾಗೆ ಮಾಡಿದ್ದಕ್ಕೆ ಅವಳೇನು ನನಗೆ ಎದುರುತ್ತರ ಕೊಟ್ಟಿಲ್ಲ, ಬಹುಶಃ ಕೊಟ್ಟಿದ್ರೆ ಅದು ತಪ್ಪಾಗ್ತಿತ್ತು, ಕೊಡಲಿಲ್ಲ ಅವಳು. ಎದುರುತ್ತರ ಕೊಡದೇ ಇರೋ ಕಾರಣ ಅದು ನಾರಾಯಣ ನನಗೆ ತೋರಿಸಿದಾನೆ. ಎಷ್ಟು ನೋವಾಗುತ್ತೆ ಹತ್ತು ಜನರ ಮುಂದೆ ಬೈದಾಗ ಅನ್ನೋದು ಗೊತ್ತಾಗಿದೆ ಅವರಿಗೆ. ಹಾಗಾಗಿ ಅವ್ರ ಕೈಯಲ್ಲಿ ತಂದಿಟ್ಟು ಹೋಗ್ತಾರೆ. ಅದೇ ಹೇಳ್ತಾರೆ, ನಾನು ಹೇಳಲಿಲ್ಲಮ್ಮ ತಿಮ್ಮಪ್ಪನ ಹತ್ರ, ನೀ ಅವ್ರಿಗೆ ಹಂಗೆ ಮಾಡು, ಅವ್ರಿಗೆ ಹಿಂಗೆ ಮಾಡು, ಅವ್ರು ನನಗೆ ಬೈದ್ರಲ್ಲ, ನೀನು ಏನೂ ಹೇಳಲಿಲ್ಲ, ಆದರೆ ಕಣ್ಣೀರು ಮಾತ್ರ ಇಳಿದಿತ್ತಮ್ಮ. ಆದರೆ ನನ್ನ ಮನಸ್ಸು ಒಂದು ಕಡೆಯಲ್ಲಿ ಹೇಳ್ತಾ ಇತ್ತು, ನಾಳೆ ಏನೋ ಒಂದು ಆಗುತ್ತೆ ಅಂತ. ಅಷ್ಟು ಬಿಟ್ಟರೆ ನಾನು ನನ್ನ ಶ್ರೀಹರಿಯಲ್ಲಿ ಖಂಡಿತ ಕೇಳಲಿಲ್ಲಮ್ಮ, ಅವ್ರಿಗೆ ಕಷ್ಟ ಕೊಡು, ಅವ್ರಿಗೆ ನೋವು ಕೊಡು, ಅವ್ರಿಗೆ ಹಂಗೆ ಮಾಡು, ಅವ್ರಿಗೆ ನನಗೇ ಮರುದಿವಸ ಬೈಯೋದು ನೋಡೋಕ್ಕಾಗದೆ ಶ್ರೀಹರಿಯಲ್ಲಿ ಪ್ರಾರ್ಥನೆ ಮಾಡಿದ್ದೀನಮ್ಮ ನಾನು, ಬಿಟ್ಟು ಬಿಡು ಬಿಟ್ಟು ಬಿಡೋ ತಂದೆ ಸಾಕು ಅಂತ, ನನ್ನ ಹತ್ರ ನೋಡೋಕ್ಕಾಗಲ್ಲ ಅಂತ ಅಂದಿದ್ದೆ ನಾನು. ಅಂಥವಳಮ್ಮ ನಾನು. ನಾನು ಯಾರಿಗೂ ಬೈಯೋದಿಲ್ಲಮ್ಮ, ಯಾರಾದರೂ ತಪ್ಪು ಮಾಡ್ರೆ ನಾನು ಖಂಡಿತ ಬೈತೀನಮ್ಮ. ಅದ್ರ ಬದಲಿಗೆ ಹರಿನಾಮ ಸ್ಮರಣೆಯನ್ನು ಮಾತಾಡಿ, ಕೃಷ್ಣನ ಬಗ್ಗೆ ಮಾತಾಡಿ, ರಾಧೆ ಬಗ್ಗೆ ಮಾತಾಡಿ, ಸೀತೆ ಬಗ್ಗೆ ಮಾತಾಡಿ, ರಾಮನ ಬಗ್ಗೆ ಮಾತಾಡಿ, ದೇವ್ರ ಬಗ್ಗೆ ಮಾತಾಡಿ.
ಆವಾಗ ಮನಸ್ಸು ಹಗೂರ ಆಗುತ್ತೆ. ತಲೆಯೆಲ್ಲ ಏನೋ ಚಿಂತೆ ಇದೆ, ಚಿಂತೆ ಇದ್ದಾಗ ಅವಳು ಹಂಗೆ ಇವಳು ಹಿಂಗೆ ಅಂತ ಹೇಳೋಕ್ಕೊಂದು ಮುಂಚೆ ಯಾರಿಗೋ ಫೋನ್ ಮಾಡಿ ರಾಯರ ಬಗ್ಗೆ ಚಿಂತೆ ಮಾಡಿ, ರಾಯರ ಬಗ್ಗೆ ಮಾತಾಡಿ, ನಾರಾಯಣನ ಬಗ್ಗೆ ಮಾತಾಡಿ. ಹೀಗೆಲ್ಲ ಮಾಡೋದ್ರಿಂದ ನೋಡಿ ಅಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಏನಾಗಬೇಕೋ ಅವನು ನೋಡ್ತಾನೆ, ನಾವು ಮಾಡೋದಲ್ಲ, ನಾವು ದೇವ್ರ ಹತ್ರ ಹೇಳ್ಕೊಳ್ಳೋದಲ್ಲ. ಆದರೆ ದಯವಿಟ್ಟು ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡಿಯಮ್ಮ. ನಮಗೆ ಯಾರು ಏನು ಮಾಡ್ತಾರೆ ಅದು ಮುಖ್ಯ ಅಲ್ಲ ನಮಗೆ. ನಾವು ಅವ್ರು ಹಂಗೆ ಮಾಡ್ತಾರೆ ನಿಲ್ಲಿಸು ದೇವ್ರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನಾನಿವತ್ತು ತಿರುಪತಿ ತಿಮ್ಮಪ್ಪನ ನಂಬಿದ್ದೀನಿ, ಆ ತಾಯಿನ ನಂಬಿದ್ದೀನಿ, ಜೊತೆಗೆ ರಾಯರನ್ನು ನಂಬಿದ್ದೀನಿ ಅಂತಾದರೆ, ನಾನು ಅವರಲ್ಲಿ ಶರಣಾಗಿದ್ದೀನಿ ಅಂತಾದರೆ ನನ್ನ ಬಾಯಲ್ಲಿ ಒಳ್ಳೆಯದನ್ನು ನುಡಿಸು. ಇವತ್ತಿಂದ ಶುರು ಮಾಡೋಕ್ಕೆ ಹೇಳಿ ಅಮ್ಮ. ನನ್ನ ಬಾಯಲ್ಲಿ ಒಳ್ಳೆಯದು ಒಳ್ಳೆಯದನ್ನು ನುಡಿಸೋ ವೈರಿನೇ ಆಗಿರಲಿ, ನನ್ನ ಪರಮ ವೈರಿ ಆಗಿರಲಿ, ಅವ್ರಿಗೆ ಒಳ್ಳೆಯದನ್ನು ಮಾಡುವಂತ ಹಾರೈಸಿ ಅಮ್ಮ. ಹಾರೈಸ್ಲಿ ನಮ್ಮ ರಾಯರ ಭಕ್ತ ಹಾರೈಸ್ಲಿ ಅಮ್ಮ. ಯಾವುದು ಇಲ್ಲಮ್ಮ, ನಾವು ಏನು ಇದು ಮಾಡ್ತೀವಿ, ತುಂಬದ ಕೊಡ ತುಳುಕಲ್ಲ ಅಂತೇವೆ. ಎಷ್ಟೋ ಜನ ಎಷ್ಟು ಸೈಲೆಂಟ್ ಆಗಿರ್ತಾರೆ, ಅರ್ಧ ಬರ್ಧ ಕೊಡ ತುಳ್ಕತ್ತೆ ಅಮ್ಮ. ಅದು ಎಲ್ಲೇರಿ ತುಳುಕತ್ತೆ ಅಲ್ವಾ? ಎಲ್ಲ ಚೆಲ್ಲಿ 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 ದಳ್ಕ ಬಳ್ಕ ದಳ್ಕ ಅಂತ ಚೆಲ್ಲಿ ಚೆಲ್ಲಿ ಹೋಗುತ್ತಮ್ಮ. ಅದು ಬೇಡ, ನಾವು ತುಂಬದ ಕೊಡ ಆಗನಮ್ಮ, ತುಂಬದ ಕೊಡ ಆಗಬೇಕು. ರಾಯರ ಭಕ್ತರು ಇವತ್ತು ತುಂಬದ ಕೊಡ ಆಗಬೇಕು. ಶ್ರೀಹರಿಯ ಸ್ಮರಣೆಯನ್ನು ಮಾಡಬೇಕು, ರಾಯರ ಸ್ಮರಣೆಯನ್ನು ಮಾಡಬೇಕು. ಮತ್ತೊಬ್ಬರ ವಿಷಯವನ್ನು ಅತಿಯಾಗಿ ಮಾತಾಡೋದ್ರಿಂದ ಬಹುಶಃ ನಮಗೇ ಎಫೆಕ್ಟ್ ತಾಗುತ್ತೆ ಅಲ್ವಮ್ಮ. ಹಾಗಾಗಿ ಪ್ರತಿಯೊಬ್ಬರು ರಾಯರ ಭಕ್ತರು ಒಳ್ಳೆಯದನ್ನು ಹಾರೈಸಿ. ನಿಮ್ಮ ನಿಮಗೆ ಏನು ಬೇಕಾದ್ರೂ ಮಾಡಲಿ ಅವರು, ಅವ್ರಿಗೆ ಒಳ್ಳೇದಾಗಲಿ. ಆ ಒಳ್ಳೇದನ್ನು ನೋಡಿ ನೀವು ಖುಷಿ ಪಡಬೇಕು. ಯಾಕಂದರೆ ರಾಯರೇ ನನ್ನ ಮಾತನ್ನು ನೀವು ನಡ್ಸ್ಕೊಟ್ಟಿದ್ರಿ ಅಂದರೆ ನಾನು ಏನು ಹೇಳಿದ್ರು ಒಳ್ಳೇದಾಗುತ್ತೆ ಅನ್ನೋ ಭಾವನೆ ನನಗೆ ಬಂದು ಬಿಡುತ್ತಮ್ಮ. ಖಂಡಿತವಾಗಿಯೂ ರಾಯರ ಭಕ್ತರು ಎಲ್ಲರೂ ಯಾರೇ ಮನಸ್ಸು ನೋಯಿಸಿ ಮಾಡಲಿ, ಅವ್ರಿಗೆ ಎದುರು ಉತ್ತರ ಕೊಡಬೇಡಿ, ಅವ್ರಿಗೆ ಏನೋ ಹೇಳೋಕೆ ಹೋಗಬೇಡಿ, ರಾಯರ ಎದುರು ಕೂತ್ಕೊಂಡು ಅವ್ರಿಗೆ ಹಂಗೆ ಮಾಡಿ ಹಿಂಗೆ ಮಾಡಿ ಅನ್ಬೇಡಿ. ಯಾಕಂದರೆ ರಾಯರನ್ನ ಪೂಜೆ ಮಾಡ್ತಾ ಇರೋದು ನಾವು ಬೇರೆ ಯಾರಿಗೂ ಕಷ್ಟ ಕೊಡು ಅಂತ ಹೇಳಲ್ಲಮ್ಮ ಅಂತ ಹೆಣ್ಣುಮಗಳು ಹೇಳುವಾಗ ಬಹುಶಃ ನಾನೇ ಕಳೆದೋಗ್ಬಿಟ್ನೇನೋ. ಯಾಕಂದ್ರೆ ನಾವು ಮಾತಾಡ್ತೀವಿ, ಮಾತಾಡಲ್ವಾ? ಮಾತಾಡ್ತೀವಿ ನಾವು. ಆದರೆ ಅಷ್ಟು ಸಣ್ಣ ಹೆಣ್ಣು ಮಗಳ ಬಾಯಲ್ಲಿ ಮತ್ತೊಬ್ಬರ ಮಾತು ಮಾತಾಡಬಾರ್ದು, ಅದು ನಮ್ಗೆ ಸಂಬಂಧಪಟ್ಟದ್ದಲ್ಲ, ಅದನ್ನು ದೇವ್ರು ನೋಡ್ತಾನೆ ಅನ್ನೋ ಒಂದು ಪ್ರವಚನ ರೀತಿಯಲ್ಲಿ ಹೇಳ್ತಾ ಇದ್ದಾಳಂತಾದರೆ ನಾವೆಲ್ಲ ಸಣ್ಣವರಾಗ್ಬಿಟ್ವಿ ಅವ್ರ ಎದುರುಗಡೆ. ಪ್ರಯತ್ನ ಮಾಡಬೇಕಮ್ಮ. ಇದು ನಾನು ಹೇಳಿದ ತಕ್ಷಣ ಆಗೋದಿಲ್ಲ, ಪ್ರಯತ್ನ ಮಾಡಬೇಕು. ನಾನು ಬೈದಿದ್ದಿಂದ ಮತ್ತೊಬ್ಬರ ಮನೆ ಹಾಳಾಯ್ತಾ, ಸಂಕಟ ಪಡಬೇಕು, ದೇವರಲ್ಲಿ ವಿಜ್ಞಾಪನೆಯನ್ನು ಮಾಡ್ಕೋಬೇಕು. ಬೇಡಪ್ಪ, ನಾನು ಮನುಷ್ಯನಾಗಿ ಹುಟ್ಟಿದ್ದೇನೆ, ನಿನ್ನ ಭಕ್ತನಾಗಿದ್ದೇನೆ, ನಾನು ನಿನ್ನ ಭಕ್ತನಾಗಿದ್ದಕ್ಕೆ ನನಗೆ ನನ್ನ ನನ್ನಿಂದ ಒಳ್ಳೇದಾಗಲಿ, ನನ್ನಿಂದ ಒಳ್ಳೇದಾಗಲಿ, ನನ್ನಿಂದ ಒಳ್ಳೆ ಮಾತುಗಳು ಬರಲಿ, ನಾಲ್ಕು ಜನರಿಗೆ ನಾನು ಹಾರೈಸುವಂತಾಗ್ಲಪ್ಪ ಅಂಥೇಳಿ ಆ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡು ಕೇಳಿ ಅಮ್ಮ ಅಂತ ಹೇಳ್ತಾ ಇದ್ರು. ಬಹುಶಃ ಇದನ್ನೆಲ್ಲ ಬಹುಶಃ ಕೇಳಿದಾಗ ನನಗೆ ತುಂಬ ಖುಷಿಯಾಗಿತ್ತು. ಅದಕ್ಕೆ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಆ ತಿರುಪತಿ ತಿಮ್ಮಪ್ಪನೇ ಅವರ ಒಂದು ಭಕ್ತಿಗೆ ಮೆಚ್ಚಿದ್ದಾರೆ. ಶ್ರೀಹರಿಯನ್ನು ಆರಾಧನೆ ಮಾಡ್ತಾರೆ, ಜೊತೆಗೆ ರಾಯರನ್ನು ಆರಾಧನೆ ಆರಾಧನೆ ಮಾಡ್ತಾರೆ. ರಾಯರು ಅವರ ಜೀವನದಲ್ಲಿ ಬಂದು ಬರೀ ಐದು ವರ್ಷ ಆಗಿರೋದು, ಆದರೆ ಶ್ರೀಹರಿ ನಾರಾಯಣ ಬಂದು ಅದು ಎಷ್ಟೋ ವರ್ಷಗಳು ಆಯಿತು ಅವರಿಗೆ. ಹಾಗಾಗಿ ನಾವೆಲ್ಲರೂ ಬಹುಶಃ ಪ್ರಯತ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮಾತಾಡದೇ ಇರೋಕ್ಕಂತೂ ಆಗಲ್ಲ, ಆದರೆ ಮಾತಾಡಿದ್ರೆ ಇತಿಮಿತಿಯಾಗಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೋತಾ ಬಂದರೆ ರಾಯರಿಗೂ ಇಷ್ಟ ಆಗುತ್ತೆ ಅಲ್ವಾ. ಹಾಗಾಗಿ ನಾವು ನೀವೆಲ್ಲರೂ ರಾಯರ ಭಕ್ತರು. ಬಹುಶಃ ಆ ಹೆಣ್ಣುಮಗಳು ಹೇಳ್ಕೊಂಡಿದ್ದು ತೋಡ್ಕ ತನ್ನ ತನ್ನ ಅಳಲನ್ನು ತೋಡ್ಕೊಂಡಿದ್ದು ನಾನು ಇವತ್ತು ನಿಮ್ಮ ಮುಂದೆ ತಂದಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.